5. ಜಯದೇವಿತಾಯಿ ಲಿಗಾಡೆ ಕರ್ತೃ ಕೃತಿ ವಿಚಾರ. ಜಯದೇವಿತಾಯಿ ಲಿಗಾಡೆ ಅವರು 20ನೇ ಶತಮಾನದ ಪ್ರಮುಖ ಕನ್ನಡ ಸಾಹಿತಿಗಳಲ್ಲಿ ಒಬ್ಬರು. ಅವರು 1912 ರ ಮೇ 23 ರಂದು ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ಜನಿಸಿದರು. ಅವರ ತಂದೆ ಚನ್ನಬಸಪ್ಪ ಮತ್ತು ತಾಯಿ ಸಂಗವ್ವ. ಜಯದೇವಿತಾಯಿ ಅವರು ಬಾಲ್ಯದಿಂದಲೂ ಧಾರ್ಮಿಕ ವಿಷಯಗಳಲ್ಲಿ ಆಳವಾದ ಆಸಕ್ತಿ ಹೊಂದಿದ್ದರು. ಇದು ಅವರ ಮುಂದಿನ ಸಾಹಿತ್ಯ ಮತ್ತು ಸಾಮಾಜಿಕ ಜೀವನದ ಮೇಲೆ ಮಹತ್ವದ ಪ್ರಭಾವ ಬೀರಿತು. ಅವರು ಕೇವಲ ಆಧ್ಯಾತ್ಮಿಕ ಚಿಂತನೆಗಳಿಗೆ ಸೀಮಿತವಾಗದೆ, ಸಮಾಜ ಸೇವೆಯ ಕಡೆಗೂ ತಮ್ಮನ್ನು ತೊಡಗಿಸಿಕೊಂಡರು. ಇದು ಅವರ ವಿಶಾಲವಾದ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಜಯದೇವಿತಾಯಿ ಅವರ ವೈಯಕ್ತಿಕ ಜೀವನವು ಕಷ್ಟಗಳಿಂದ ಕೂಡಿತ್ತು. ಅವರು ಸಂಸಾರವನ್ನು ನಿಭಾಯಿಸುತ್ತಾ ಇಬ್ಬರು ಮಕ್ಕಳನ್ನು ಬೆಳೆಸಿದರು. ಆ ಸಮಯದಲ್ಲಿ ಅವರು ಕನ್ನಡ ಭಾಷೆಯನ್ನು ಕಲಿತು ಸಾಹಿತ್ಯ ರಚನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು ಒಂದು ಗಮನಾರ್ಹ ಸಾಧನೆ. ಅದರಲ್ಲೂ ವಿಶೇಷವಾಗಿ ವಚನ ಸಾಹಿತ್ಯದ ಅಧ್ಯಯನ ಅವರ ಸಾಹಿತ್ಯಿಕ ದೃಷ್ಟಿಗೆ ಹೊಸ ತಿರುವು ನೀಡಿತು. ವಚನಗಳ ಸರಳತೆ, ನೇರ ನಿರೂಪಣೆ ಮತ್ತು ಸಾಮಾಜಿಕ ಕಳಕಳಿ ಅವರನ್ನು ಆಕರ್ಷಿಸಿರಬಹುದು. ಜಯದೇವಿತಾಯಿ ಅವರು 5 ಜನ ಮಕ್ಕಳ ತಾಯಿಯಾದ ನಂತರ ತಮ್ಮ ಪತಿಯನ್ನು ಕಳೆದುಕೊಂಡರು. ಈ ದುಃಖದ ಸಂದರ್ಭದಲ್ಲೂ ಅವರು ಧೈರ್ಯಗೆಡದೆ ಇತರ ಮಹಿಳೆಯರ ಕಷ್ಟಗಳನ್ನು ಅರಿತುಕೊಂಡು ಅವರಿಗೂ ಇಂತಹ ಪರಿಸ್ಥಿತಿ ಬರಬಾರದೆಂಬ ಉದ್ದೇಶದಿಂದ ಕನ್ಯಾಶಾಲೆಗಳನ್ನು ಸ್ಥಾಪಿಸಿದರು. ಶಿಕ್ಷಣದ ಮಹತ್ವವನ್ನು ಅರಿತ ಅವರು ಮಹಿಳೆಯರಿಗೆ ಜ್ಞಾನದ ಬಾಗಿಲು ತೆರೆಯುವ ಕೆಲಸ ಮಾಡಿದ್ದು ಅವರ ಸಮಾಜಮುಖಿ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ಅವರು ಮರಾಠಿ ಅವರ ಮಾತೃಭಾಷೆಯಾಗಿದ್ದರೂ ಕನ್ನಡದಲ್ಲಿಯೂ ಉತ್ತಮ ಪರಿಣತಿಯನ್ನು ಸಾಧಿಸಿದ್ದರು. ಕನ್ನಡದಲ್ಲಿ ಅವರು ಜಯಗೀತೆ, ತಾಯಿ ಪದಗಳು, ಶ್ರೀ ಸಿದ್ದರಾಮೇಶ್ವರ ಪುರಾಣ, ತಾರಕತಂಬೂರಿ, ಬಂದೇವು ಕಲ್ಯಾಣಕ್ಕೆ, ಸಾವಿರದ ಪದಗಳು ಮತ್ತು ಅರವಿನಾಗರದಲ್ಲಿ ಎಂಬ 7 ಮಹತ್ವದ ಕೃತಿಗಳನ್ನು ರಚಿಸಿದ್ದಾರೆ. ಈ ಕೃತಿಗಳು ಅವರ ಭಕ್ತಿ, ಆಧ್ಯಾತ್ಮಿಕ ಚಿಂತನೆ ಮತ್ತು ಸಾಮಾಜಿಕ ಕಳಕಳಿಯನ್ನು ಪ್ರತಿಬಿಂಬಿಸುತ್ತವೆ. ಇದರ ಜೊತೆಗೆ ಮರಾಠಿ ಭಾಷೆಯಲ್ಲಿಯೂ ಅವರು ಶರಣರು ಮತ್ತು ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದ 7 ಗ್ರಂಥಗಳನ್ನು ಪ್ರಕಟಿಸಿದ್ದು, ಅವರ ಭಾಷಾ ಪ್ರೌಢಿಮೆಗೆ ಸಾಕ್ಷಿಯಾಗಿದೆ. ಜಯದೇವಿತಾಯಿ ಅವರ ಸಾಹಿತ್ಯ ಮತ್ತು ಸಮಾಜ ಸೇವೆಯನ್ನು ಗುರುತಿಸಿ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಲಭಿಸಿವೆ. ಅವುಗಳಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ದೇವರಾಜ ಬಹದ್ದೂರ್ ಪ್ರಶಸ್ತಿಗಳು ಮುಖ್ಯವಾದವು. ಇದರ ಜೊತೆಗೆ ಅವರು ಕನ್ನಡ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದ್ದರು. ಕರ್ನಾಟಕ ವಿಶ್ವವಿದ್ಯಾಲಯವು ಅವರಿಗೆ ಗೌರವ ಡಾಕ್ಟರೇಟ್ ಡಿ. ಲಿಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿಯೂ ಕಾರ್ಯನಿರ್ವಹಿಸಿದ್ದರು. 48ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದ ಜಾನಪದ ಸಮ್ಮೇಳನದ ಅಧ್ಯಕ್ಷರಾಗಿ ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಈ ಗೌರವಗಳು ಅವರ ಸಾಧನೆಗೆ ಹಿಡಿದ ಕನ್ನಡಿಯಾಗಿವೆ. ಕವಿತೆಗಳ ಆಶಯಗಳು. ಜಯದೇವಿತಾಯಿ ಲಿಗಾಡೆಯವರ ಕವಿತೆಗಳಲ್ಲಿ ನಾಡು, ನುಡಿಗಾಗಿ ಹೋರಾಡಿದ ವೀರ ಮಹಿಳೆಯರ ಸ್ಮರಣೆಯನ್ನು ಕಾಣಬಹುದು. ಅವರು ತಮ್ಮ ಕಾವ್ಯದ ಮೂಲಕ ಇಂತಹ ಮಹಿಳೆಯರ ಧೈರ್ಯ, ಸಾಹಸ ಮತ್ತು ತ್ಯಾಗವನ್ನು ಸ್ಮರಿಸಿದ್ದಾರೆ.
1. ಅಲ್ಲಿ ಇಲ್ಲಿ ಸಲ್ಲಿದರು. ಸಾರಾಂಶ: ಜಯದೇವಿತಾಯಿ ಲಿಗಾಡೆಯವರ ಈ ಕವಿತೆಯು ಜಯಸಿದ್ಧರಾಮರನ್ನು ಕುರಿತಾಗಿದೆ. ಇಲ್ಲಿ ಜಯಸಿದ್ಧರಾಮರು ಕೇವಲ ಒಂದು ಸ್ಥಳಕ್ಕೆ ಸೀಮಿತರಾದವರಲ್ಲ, ಅವರು ಇಹಲೋಕ ಮತ್ತು ಪರಲೋಕ ಎರಡಕ್ಕೂ ಸಲ್ಲುವಂತಹ ಶಿವಶರಣರು. ಅವರು ಅಲ್ಲಿ ಇಲ್ಲಿ ಎಂಬ ಭೇದವನ್ನು ಮೀರಿದವರು, ಅಂದರೆ ಅವರು ಸರ್ವವ್ಯಾಪಿಗಳು. ಭಕ್ತ ಜನರನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ತಿದ್ದಿ ತೀಡುವ ಗುರುಗಳಾಗಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಶರಣರು ದಾರಿ ತಪ್ಪಿದವರಿಗೆ ಬೆಳಕಾಗಿದ್ದಾರೆ, ಅಜ್ಞಾನದಲ್ಲಿ ಮುಳುಗಿದ್ದವರಿಗೆ ಜ್ಞಾನದ ಮಾರ್ಗವನ್ನು ತೋರಿಸಿದ್ದಾರೆ. ಭಕ್ತರ ಕಷ್ಟಗಳನ್ನು ಆಲಿಸಿ, ಅವರಿಗೆ ಸೂಕ್ತವಾದ ಶರಣ ಮಾರ್ಗವನ್ನು ತೋರುವ ಕರುಣಾಮಯಿಗಳು ಅವರು. ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಜಾತಿ ಎಂಬ ಪಿಡುಗನ್ನು ತೊಡೆದುಹಾಕಲು ಅವರು ಶ್ರಮಿಸಿದ್ದಾರೆ, ಎಲ್ಲರೂ ಸಮಾನರು ಎಂಬ ಭಾವನೆಯನ್ನು ಬಿತ್ತಿದ್ದಾರೆ. ಜಯಸಿದ್ಧರಾಮರು ಭೂತಪ್ರೇಮಿ ಎಂದು ಪ್ರಖ್ಯಾತರಾಗಿದ್ದಾರೆ, ಅಂದರೆ ಎಲ್ಲಾ ಜೀವಿಗಳ ಮೇಲೂ ಅವರು ಪ್ರೀತಿ ಮತ್ತು ಕರುಣೆಯನ್ನು ಹೊಂದಿದ್ದಾರೆ. ಅವರು ಹಿರಿಯರು ಮತ್ತು ಕಿರಿಯರು ಎಂಬ ಭೇದವನ್ನು ತೊರೆದು ವಿನಯವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಲಿಂಗ ಪೂಜೆಯಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ಮರೆತು, ತಮ್ಮ ದೇಹದ ಪ್ರತಿಯೊಂದು ಅಂಗದಲ್ಲೂ ಲಿಂಗವನ್ನು ಕಂಡುಕೊಂಡವರು. ನಿರಂತರವಾದ ಪೂಜೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದ ಆ ಶಿವಯೋಗಿಗಳು ತಮ್ಮ ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಿದ್ದಾರೆ. ಅವರು ದಿಟ್ಟತನದಿಂದ ಶಿವಯೋಗದಲ್ಲಿ ನೆಲೆನಿಂತು, ಕಠಿಣವಾದ ಹಠಯೋಗವನ್ನು ಮೀರಿದಂತಹ ಸಾಧಕರು. ಈ ಕವಿತೆಯು ಶರಣರ ಮಹಿಮೆ ಮತ್ತು ಅವರ ಉದಾತ್ತ ಗುಣಗಳನ್ನು ಮನೋಜ್ಞವಾಗಿ ವರ್ಣಿಸುತ್ತದೆ. 10 ಅಂಕದ ಪ್ರಶ್ನೋತ್ತರಗಳು. ಪ್ರ 1. ಜಯದೇವಿತಾಯಿ ಲಿಗಾಡೆಯವರ ಕವನದಲ್ಲಿ ಶಿವಶರಣರ ಯಾವ ಗುಣಗಳನ್ನು ವಿವರಿಸಲಾಗಿದೆ? ಈ ಗುಣಗಳು ಅಂದಿನ ಸಮಾಜಕ್ಕೆ ಮತ್ತು ಇಂದಿನ ಸಮಾಜಕ್ಕೆ ಹೇಗೆ ಪ್ರಸ್ತುತವೆಂದು ನಿಮ್ಮ ಅಭಿಪ್ರಾಯ ತಿಳಿಸಿ. ಉತ್ತರ: ಜಯದೇವಿತಾಯಿ ಲಿಗಾಡೆಯವರ ಕವನ ಅಲ್ಲಿ ಇಲ್ಲಿ ಸಲ್ಲಿದರು ಶಿವಶರಣರ ಅನೇಕ ಮಹತ್ವದ ಗುಣಗಳನ್ನು ವಿವರಿಸುತ್ತದೆ. ಅವುಗಳೆಂದರೆ: ಸರ್ವವ್ಯಾಪಿತ್ವ. ಶಿವಶರಣರು ಕೇವಲ ಒಂದು ಸ್ಥಳಕ್ಕೆ ಸೀಮಿತರಲ್ಲ, ಅವರು ಇಹಲೋಕ ಮತ್ತು ಪರಲೋಕ ಎರಡಕ್ಕೂ ಸೇರಿದವರು ಮತ್ತು ಎಲ್ಲೆಡೆ ನೆಲೆಸಿದ್ದಾರೆ. ಇದು ಅವರ ಆಧ್ಯಾತ್ಮಿಕ ಶಕ್ತಿಯನ್ನು ಮತ್ತು ಪ್ರಭಾವವನ್ನು ಸೂಚಿಸುತ್ತದೆ. ಮಾರ್ಗದರ್ಶಕತ್ವ. ಅವರು ಭಕ್ತರನ್ನು ತಿದ್ದಿ ತೀಡುವ ನಾಯಕರಾಗಿದ್ದಾರೆ, ದಾರಿ ತಪ್ಪಿದವರಿಗೆ ಸನ್ಮಾರ್ಗವನ್ನು ತೋರಿಸುವ ಗುರುಗಳಾಗಿದ್ದಾರೆ. ಇದು ಅವರ ಜ್ಞಾನ ಮತ್ತು ಬೋಧನಾ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಕಷ್ಟಗಳಿಗೆ ಸ್ಪಂದನೆ. ಶರಣರು ಭಕ್ತರ ಕಷ್ಟಗಳನ್ನು ಅರಿತುಕೊಂಡು ಅವರಿಗೆ ಸೂಕ್ತವಾದ ಪರಿಹಾರವನ್ನು ನೀಡುತ್ತಾರೆ, ಅವರ ನೋವಿಗೆ ಮಿಡಿಯುತ್ತಾರೆ. ಇದು ಅವರ ಕರುಣೆ ಮತ್ತು ಕಾಳಜಿಯನ್ನು ವ್ಯಕ್ತಪಡಿಸುತ್ತದೆ. ಜಾತಿ ಭೇದ ನಿವಾರಣೆ. ಅವರು ಸಮಾಜದಲ್ಲಿದ್ದ ಜಾತಿ ತಾರತಮ್ಯವನ್ನು ವಿರೋಧಿಸಿ, ಎಲ್ಲರೂ ಒಂದೇ ಎಂಬ ಸಮಾನತೆಯ ತತ್ವವನ್ನು ಪ್ರತಿಪಾದಿಸಿದ್ದಾರೆ. ಇದು ಅವರ ಸಾಮಾಜಿಕ ನ್ಯಾಯದ ಕಳಕಳಿಯನ್ನು ತೋರಿಸುತ್ತದೆ. ವಿನಯಶೀಲತೆ. ಶರಣರು ಹಿರಿಯರು ಕಿರಿಯರು ಎಂಬ ಭೇದವನ್ನು ತೊರೆದು ವಿನಯವನ್ನು ಮೈಗೂಡಿಸಿಕೊಂಡಿದ್ದಾರೆ. ಇದು ಅವರ ಸರಳ ಮತ್ತು ಉದಾತ್ತ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಲಿಂಗಾಯತ ತತ್ವದ ಪ್ರತಿಪಾದನೆ. ಅವರು ಲಿಂಗ ಪೂಜೆಯಲ್ಲಿ ತಮ್ಮನ್ನು ಮರೆತು, ದೇಹದ ಪ್ರತಿಯೊಂದು ಭಾಗದಲ್ಲೂ ಲಿಂಗವನ್ನು ಕಾಣುವ ತಾದ್ಯಾತ್ಮವನ್ನು ಹೊಂದಿದ್ದಾರೆ. ಇದು ಲಿಂಗಾಯತ ಧರ್ಮದ ಮೂಲಭೂತ ತತ್ವವನ್ನು ಬಿಂಬಿಸುತ್ತದೆ. ಯೋಗ ಮತ್ತು ಧ್ಯಾನ. ಶರಣರು ನಿರಂತರವಾದ ಪೂಜೆ ಮತ್ತು ಧ್ಯಾನದಲ್ಲಿ ತೊಡಗಿರುವ ಯೋಗಿಗಳು, ತಮ್ಮ ಇಂದ್ರಿಯಗಳನ್ನು ಮತ್ತು ಭಾವನೆಗಳನ್ನು ನಿಯಂತ್ರಿಸಿದವರು.
ಇದು ಅವರ ಆಧ್ಯಾತ್ಮಿಕ ಶಿಸ್ತು ಮತ್ತು ಸಾಧನೆಯನ್ನು ತೋರಿಸುತ್ತದೆ. ದಿಟ್ಟತನ: ಅವರು ಕಠಿಣ ಹಠಯೋಗವನ್ನು ಮೀರಿ ಶಿವಯೋಗದಲ್ಲಿ ನೆಲೆನಿಂತ ದಿಟ್ಟ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಇದು ಅವರ ಮಾನಸಿಕ ಸ್ಥೈರ್ಯ ಮತ್ತು ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸುತ್ತದೆ. ಈ ಗುಣಗಳ ಪ್ರಸ್ತುತತೆ ಅಂದಿನ ಸಮಾಜಕ್ಕೆ. ಅಂದಿನ ಸಮಾಜವು ಜಾತಿ ಪದ್ಧತಿ, ಅಜ್ಞಾನ ಮತ್ತು ಮೌಢ್ಯಗಳಿಂದ ಕೂಡಿತ್ತು. ಶರಣರ ಸರ್ವವ್ಯಾಪಿತ್ವದ ಕಲ್ಪನೆಯು ಜನರಲ್ಲಿ ಭರವಸೆಯನ್ನು ಮೂಡಿಸಿತು. ಅವರ ಮಾರ್ಗದರ್ಶನವು ದಾರಿ ತಪ್ಪಿದವರಿಗೆ ಬೆಳಕಾಯಿತು. ಜಾತಿ ಭೇದ ನಿವಾರಣೆಯ ಅವರ ಹೋರಾಟವು ಸಮಾಜದಲ್ಲಿ ಸಮಾನತೆಯನ್ನು ತರಲು ಪ್ರಯತ್ನಿಸಿತು. ವಿನಯಶೀಲತೆ ಮತ್ತು ಆಧ್ಯಾತ್ಮಿಕ ಶಿಸ್ತುಗಳು ಉತ್ತಮ ಜೀವನ ನಡೆಸಲು ಜನರಿಗೆ ಮಾದರಿಯಾದವು. ಇಂದಿನ ಸಮಾಜಕ್ಕೆ. ಇಂದಿನ ಸಮಾಜವು ಅನೇಕ ಸವಾಲುಗಳನ್ನು ಎದುರಿಸುತ್ತಿದೆ. ಭೇದಭಾವ, ಅಸಮಾನತೆ, ಸ್ವಾರ್ಥ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳ ಅವನತಿಯು ಪ್ರಮುಖ ಸಮಸ್ಯೆಗಳಾಗಿವೆ. ಶರಣರ ಸರ್ವವ್ಯಾಪಿತ್ವದ ಕಲ್ಪನೆಯು ಎಲ್ಲರಲ್ಲಿಯೂ ದೈವತ್ವವನ್ನು ಕಾಣುವ ದೃಷ್ಟಿಯನ್ನು ನೀಡುತ್ತದೆ. ಅವರ ಮಾರ್ಗದರ್ಶನವು ಜೀವನದ ಗೊಂದಲಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಜಾತಿ, ಧರ್ಮ ಮತ್ತು ಲಿಂಗದ ಆಧಾರದ ಮೇಲಿನ ತಾರತಮ್ಯವನ್ನು ತೊಡೆದುಹಾಕಲು ಅವರ ಸಮಾನತೆಯ ತತ್ವವು ಪ್ರಸ್ತುತವಾಗಿದೆ. ವಿನಯಶೀಲತೆ ಮತ್ತು ಆತ್ಮನಿಯಂತ್ರಣವು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಲು ಸಹಕಾರಿಯಾಗಿದೆ. ಆಧ್ಯಾತ್ಮಿಕ ಚಿಂತನೆಗಳು ಒತ್ತಡ ಮತ್ತು ಆತಂಕಗಳಿಂದ ಮುಕ್ತಿ ಪಡೆಯಲು ನೆರವಾಗುತ್ತವೆ. ಹೀಗೆ, ಜಯದೇವಿತಾಯಿ ಲಿಗಾಡೆಯವರ ಕವನದಲ್ಲಿ ವಿವರಿಸಲಾದ ಶಿವಶರಣರ ಗುಣಗಳು ಅಂದಿನ ಸಮಾಜಕ್ಕೆ ಎಷ್ಟು ಮುಖ್ಯವಾಗಿದ್ದವೋ, ಇಂದಿನ ಸಮಾಜಕ್ಕೂ ಅಷ್ಟೇ ಪ್ರಸ್ತುತವಾಗಿವೆ. ಅವು ನಮಗೆ ಉತ್ತಮ ಜೀವನ ನಡೆಸಲು ಮತ್ತು ಸೌಹಾರ್ದಯುತ ಸಮಾಜವನ್ನು ನಿರ್ಮಿಸಲು ಪ್ರೇರಣೆ ನೀಡುತ್ತವೆ. ಟಿಪ್ಪಣಿಗಳು. 1. ಅಲ್ಲಿ ಇಲ್ಲಿ ಸಲ್ಲಿದರು. ಇಲ್ಲಿ ಒಳ್ಳೆಯವರೆನಿಸಿಕೊಂಡವರು ಎಲ್ಲೆಂದರಲ್ಲಿಯೂ ಮನ್ನಣೆ ಪಡೆಯುತ್ತಾರೆ ಎಂಬ ಲೋಕೋಕ್ತಿಯಂತೆ, ಶಿವಶರಣರು ತಮ್ಮ ನಡೆ ಮತ್ತು ನುಡಿಯನ್ನು ಒಂದಾಗಿಸಿಕೊಂಡು ಆದರ್ಶ ವ್ಯಕ್ತಿಗಳಾಗಿ ಬಾಳಿದರು. ಅವರ ಆಂತರಿಕ ಮತ್ತು ಬಾಹ್ಯ ಜೀವನದಲ್ಲಿ ಯಾವುದೇ ವ್ಯತ್ಯಾಸವಿರಲಿಲ್ಲ. ಅವರು ಹೇಳಿದ್ದನ್ನು ಆಚರಿಸಿದರು ಮತ್ತು ಆಚರಿಸಿದ್ದನ್ನು ಹೇಳಿದರು. ಇಂದಿನ ಸಮಾಜದಲ್ಲಿ ಜಾತಿ, ಧರ್ಮ, ಭೇದಭಾವಗಳು ಹೆಚ್ಚಾಗಿದ್ದು, ಮನುಷ್ಯನಲ್ಲಿ ಸ್ವಾರ್ಥವು ಮೇಲುಗೈ ಸಾಧಿಸಿದೆ. ನ್ಯಾಯ ಮತ್ತು ಧರ್ಮವು ಅವನತಿಯ ಹಾದಿಯಲ್ಲಿದೆ. ಇಂತಹ ಸಂದರ್ಭದಲ್ಲಿ ಶರಣರು ತೋರಿದ ಆದರ್ಶ ಮಾರ್ಗವು ನಮಗೆ ದಾರಿದೀಪವಾಗಿದೆ. ಅವರು ಇಂತಹ ಅನ್ಯಾಯಗಳನ್ನು ಹೋಗಲಾಡಿಸಲು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟರು. ನುಡಿದಂತೆ ನಡೆಯುವುದೇ ಈ ಜನ್ಮದ ಸಾರ್ಥಕತೆ ಮತ್ತು ಕಾಯಕವೇ ಕೈಲಾಸ ಹಾಗೂ ದುಡಿದು ತಿನ್ನು ಎಂಬ ಅವರ ಮಾತುಗಳು ಇಂದಿಗೂ ಆದರ್ಶಪ್ರಾಯವಾಗಿವೆ. ಶರಣರ ವ್ಯಕ್ತಿತ್ವವು ಹಿರಿತನ, ವಿನಯ, ಪ್ರಾಮಾಣಿಕತೆ ಮತ್ತು ನಿರಹಂಕಾರದಂತಹ ಉದಾತ್ತ ಗುಣಗಳಿಂದ ತುಂಬಿತ್ತು. ಅದಕ್ಕಾಗಿಯೇ ಅವರು ಕೇವಲ ತಮ್ಮ ಕಾಲದಲ್ಲಿ ಮಾತ್ರವಲ್ಲ, ಇಂದಿಗೂ ಎಲ್ಲೆಡೆ ಮಾನ್ಯತೆ ಮತ್ತು ಗೌರವವನ್ನು ಪಡೆದಿದ್ದಾರೆ ಎಂಬುದು ಈ ಕವನದ ಮುಖ್ಯ ಆಶಯವಾಗಿದೆ.
2. ನಾಳೆ ಎಂದೆನ್ನದೆ ಕಾಲ ಕಳೆಯದಿರು. ಸಾರಾಂಶ: ಜಯದೇವಿತಾಯಿ ಲಿಗಾಡೆ ಅವರ ನಾಳೆ ಎಂದೆನ್ನದೆ ಕಾಲ ಕಳೆಯದಿರು ಎಂಬ ಕವನವು ಮನುಷ್ಯನಿಗೆ ಭಕ್ತಿಯ ಮಾರ್ಗವನ್ನು ಹಿಡಿಯಲು ಮತ್ತು ಈಗಲೇ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿಸಿಕೊಳ್ಳಲು ಪ್ರೇರೇಪಿಸುವ ಒಂದು ಕರೆ. ಕವಯತ್ರಿ ಭಕ್ತನನ್ನು ತಡಮಾಡದೆ ಭಾಳಲೋಚನನೆಡೆಗೆ, ಶಿವನ ಕಡೆಗೆ ನಡೆಯಲು ಹೇಳುತ್ತಾರೆ. ಏಕೆಂದರೆ ಜೀವನವು ಅನಿಶ್ಚಿತವಾಗಿದೆ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ನಾಳೆ ಎಂದು ಮುಂದೂಡುವುದು ಸರಿಯಲ್ಲ. ಸಂಸಾರದ ಮೋಹದಲ್ಲಿ ಸಿಲುಕಿ ಕೇವಲ ಲೌಕಿಕ ವಿಷಯಗಳ ಮಾತುಕತೆಗಳಲ್ಲಿ ಕಾಲ ಕಳೆಯದೆ ಎಚ್ಚರಿಕೆಯಿಂದಿರಲು ಅವರು ಸೂಚಿಸುತ್ತಾರೆ. ಶರಣೆಯರು ಬಂದು ಕರುಣೆಯಿಂದ ಹರಸುತ್ತಾರೆ ಮತ್ತು ಶಿವನನ್ನು ಪರಮಪತಿಯೆಂದು ತಿಳಿಸಿ ನಿಜವಾದ ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಾರೆ ಎಂದು ಕವಯತ್ರಿ ನಂಬುತ್ತಾರೆ. ಲೌಕಿಕ ಆಸೆಗಳನ್ನು ತ್ಯಜಿಸಿ, ಸದ್ಗುರುವಿನ ಆಶ್ರಯ ಪಡೆದರೆ ಸಹಜವಾದ ಯೋಗವು ಲಭ್ಯವಾಗುತ್ತದೆ. ನಮ್ಮ ಇಂದ್ರಿಯಗಳನ್ನು ಗೆದ್ದು, ಮರಣದ ಭಯವನ್ನು ಮರೆತು ಶಿವನಿಗೆ ಸಂಪೂರ್ಣವಾಗಿ ಶರಣಾದರೆ, ಈ ದೇಹ ಮತ್ತು ಮನಸ್ಸು ಶಾಶ್ವತವಾದ ನಿಜವಾದ ಸುಖವನ್ನು ಅನುಭವಿಸುತ್ತವೆ. ಜಯಸಿದ್ಧರಾಮನು ಕರುಣಾಮಯಿ, ಅವನು ತಾಯಿಯ ಮಡಿಲಿನಲ್ಲಿರುವ ಮಗುವಿನಂತೆ ಭಕ್ತರನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ ಮತ್ತು ಅಂತಿಮವಾಗಿ ಶಿವನ ಸನ್ನಿಧಿಗೆ ಕಳುಹಿಸುತ್ತಾನೆ ಎಂಬುದು ಈ ಕವನದ ಆಳವಾದ ಆಶಯವಾಗಿದೆ. ಒಟ್ಟಾರೆಯಾಗಿ, ಈ ಕವನವು ಭಕ್ತಿಯ ಮಹತ್ವವನ್ನು ಮತ್ತು ಆಧ್ಯಾತ್ಮಿಕ ಮಾರ್ಗವನ್ನು ತಕ್ಷಣವೇ ಅನುಸರಿಸುವುದರ ಅಗತ್ಯವನ್ನು ಬಲವಾಗಿ ಪ್ರತಿಪಾದಿಸುತ್ತದೆ. 10 ಅಂಕದ ಪ್ರಶ್ನೋತ್ತರಗಳು. ಪ್ರ 1. ಜಯದೇವಿತಾಯಿ ಲಿಗಾಡೆ ಅವರ ನಾಳೆ ಎಂದೆನ್ನದೆ ಕಾಲ ಕಳೆದಿರು ಕವನವು ಭಕ್ತಿ ಮಾರ್ಗದ ಮಹತ್ವವನ್ನು ಸಾರುವ ಸರಳ ಆದರೆ ಗಂಭೀರವಾದ ಕಾವ್ಯವಾಗಿದೆ. ಈ ಮಾತನ್ನು ಸಮರ್ಥಿಸಿ. ಉತ್ತರ: ಜಯದೇವಿತಾಯಿ ಲಿಗಾಡೆ ಅವರ ನಾಳೆ ಎಂದೆನ್ನದೆ ಕಾಲ ಕಳೆಯದಿರು ಎಂಬ ಕವನವು ನಿಜಕ್ಕೂ ಭಕ್ತಿ ಮಾರ್ಗದ ಮಹತ್ವವನ್ನು ಸಾರುವ ಸರಳವಾದರೂ ಗಂಭೀರವಾದ ಕಾವ್ಯವಾಗಿದೆ. ಈ ಮಾತನ್ನು ಕೆಳಗಿನ ಅಂಶಗಳ ಮೂಲಕ ಸಮರ್ಥಿಸಬಹುದು. ಕಾವ್ಯದ ನೇರವಾದ ವಸ್ತು ಮತ್ತು ಆಶಯ. ಕವನದ ಮುಖ್ಯ ವಿಷಯವೇ ಮನುಷ್ಯನು ಲೌಕಿಕ ಜೀವನದ ಕ್ಷಣಿಕ ಸುಖಗಳಿಗೆ ಮರುಳಾಗದೆ, ಆಧ್ಯಾತ್ಮಿಕ ಮಾರ್ಗವನ್ನು ತಕ್ಷಣವೇ ಅನುಸರಿಸಬೇಕು ಎಂಬುದಾಗಿದೆ. ನಾಳೆ ಎಂದೆನ್ನದೆ ಎಂಬ ಸ್ಪಷ್ಟವಾದ ಕರೆ ಈ ಆಶಯವನ್ನು ಬಲಪಡಿಸುತ್ತದೆ. ಭಕ್ತಿಯ ಹಾದಿಯಲ್ಲಿ ಸಾಗಿ ಶಿವನನ್ನು ಭಾಳಲೋಚನ ಸೇರುವುದೇ ಜೀವನದ ಅಂತಿಮ ಗುರಿಯಾಗಿರಬೇಕು ಎಂದು ಕವಯತ್ರಿ ಹೇಳುತ್ತಾರೆ. ಸಂಸಾರದ ಮೋಹದಲ್ಲಿ ಸಿಲುಕಿ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಬಾರದು ಎಂಬ ಎಚ್ಚರಿಕೆಯು ಕಾವ್ಯದ ತಿರುಳಾಗಿದೆ. ಸರಳ ಮತ್ತು ಮನಮುಟ್ಟುವ ಶೈಲಿ. ಕವನದ ಭಾಷೆ ಅತ್ಯಂತ ಸರಳವಾಗಿದ್ದು, ಸಾಮಾನ್ಯ ಜನರು ಕೂಡ ಸುಲಭವಾಗಿ ಅರ್ಥಮಾಡಿಕೊಳ್ಳುವಂತಿದೆ. ಕವಯತ್ರಿ ಯಾವುದೇ ಕ್ಲಿಷ್ಟಕರವಾದ ಪದಗಳನ್ನು ಅಥವಾ ಅಲಂಕಾರಿಕ ಶೈಲಿಯನ್ನು ಬಳಸದೆ ನೇರವಾದ ನಿರೂಪಣೆಯನ್ನು ಆಶ್ರಯಿಸಿದ್ದಾರೆ. ಹದ್ದು ಹಾವಿನ ಮೇಲೆ ಎರಗಿದಂತೆ ಎಂಬ ಒಂದು ಸಣ್ಣ ಉಪಮೆಯು ಜೀವನದ ಅನಿಶ್ಚಿತತೆಯನ್ನು ಮತ್ತು ಮರಣದ ಹಠಾತ್ ಆಗಮನವನ್ನು ಸೂಚಿಸುತ್ತದೆ. ಇದು ಕಾವ್ಯಕ್ಕೆ ಗಾಂಭೀರ್ಯವನ್ನು ನೀಡುತ್ತದೆ. ಕಾಲದ ಮಹತ್ವದ ಪ್ರತಿಪಾದನೆ. ಈ ಕವನವು ಕಾಲವನ್ನು ವ್ಯರ್ಥ ಮಾಡಬಾರದು ಎಂಬ ವಿಚಾರವನ್ನು ಬಹಳ ಬಲವಾಗಿ ಹೇಳುತ್ತದೆ. ನಾಳೆ ಎಂದು ಮುಂದೂಡುವ ಮನೋಭಾವವನ್ನು ತ್ಯಜಿಸಿ, ಪ್ರತಿಯೊಂದು ಕ್ಷಣವೂ ಮುಖ್ಯವಾದುದು ಮತ್ತು ಈಗಲೇ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಬೇಕು ಎಂಬುದು ಮುಖ್ಯ ಸಂದೇಶವಾಗಿದೆ.
ಗುರುವಿನ ಮಹತ್ವದ ಅರಿವು. ಶರಣೆಯರು ಬಂದು ನಿಜವಾದ ಜ್ಞಾನವನ್ನು ನೀಡುತ್ತಾರೆ ಎಂದು ಕವಯತ್ರಿ ಹೇಳುವ ಮೂಲಕ ಆಧ್ಯಾತ್ಮಿಕ ಗುರುಗಳ ಮಹತ್ವವನ್ನು ಎತ್ತಿ ತೋರಿಸುತ್ತಾರೆ. ಗುರುವು ಭಕ್ತನಿಗೆ ಸರಿಯಾದ ಮಾರ್ಗವನ್ನು ತೋರಿಸಿ, ಆಧ್ಯಾತ್ಮಿಕ ಗುರಿಯನ್ನು ತಲುಪಲು ಸಹಾಯ ಮಾಡುತ್ತಾನೆ. ಭಕ್ತಿಯ ಶಕ್ತಿಯ ಸಾರ. ಶಿವನನ್ನು ಪರಮ ಪತಿಯೆಂದು ನಂಬಿ ಶರಣಾಗುವುದರಿಂದ ಮಾತ್ರ ನಿಜವಾದ ಮುಕ್ತಿ ದೊರೆಯುತ್ತದೆ ಎಂಬ ಭಕ್ತಿಯ ಅಪಾರ ಶಕ್ತಿಯನ್ನು ಕವನವು ಸಾರುತ್ತದೆ. ಕರದಲ್ಲಿ ಇಷ್ಟಲಿಂಗವನ್ನು ಹಿಡಿದು ಶಿವನನ್ನು ಆರಾಧಿಸುವುದರಿಂದ ಮೋಕ್ಷ ಸಾಧ್ಯ ಎಂಬ ನಂಬಿಕೆಯನ್ನು ಇದು ವ್ಯಕ್ತಪಡಿಸುತ್ತದೆ. ಇಂದ್ರಿಯ ನಿಗ್ರಹ ಮತ್ತು ಮರಣದ ಭಯತ್ಯಾಗ. ಇಂದ್ರಿಯಗಳನ್ನು ಗೆದ್ದು ಮತ್ತು ಮರಣದ ಭಯವನ್ನು ತೊರೆದಾಗ ಮಾತ್ರ ಶಾಶ್ವತವಾದ ಸುಖವು ಲಭಿಸುತ್ತದೆ ಎಂಬುದು ಕವನದ ಮತ್ತೊಂದು ಪ್ರಮುಖ ವಿಚಾರ. ಲೌಕಿಕ ಆಸೆಗಳನ್ನು ಬಿಟ್ಟು ಆಧ್ಯಾತ್ಮಿಕ ಚಿಂತನೆಯಲ್ಲಿ ತೊಡಗುವುದರಿಂದ ನಿಜವಾದ ನೆಮ್ಮದಿ ಸಿಗುತ್ತದೆ ಎಂದು ಕವಯತ್ರಿ ಪ್ರತಿಪಾದಿಸುತ್ತಾರೆ. ದೇವರ ಕರುಣೆಯ ನಿರೀಕ್ಷೆ. ಜಯಸಿದ್ಧರಾಮನು ತನ್ನ ಭಕ್ತರನ್ನು ತಾಯಿಯಂತೆ ಪ್ರೀತಿಯಿಂದ ಕಾಪಾಡುತ್ತಾನೆ ಮತ್ತು ಅಂತಿಮವಾಗಿ ತನ್ನ ಸನ್ನಿಧಿಗೆ ಕರೆಸಿಕೊಳ್ಳುತ್ತಾನೆ ಎಂಬ ಆಳವಾದ ನಂಬಿಕೆಯೂ ಕವನದ ಕೊನೆಯಲ್ಲಿ ವ್ಯಕ್ತವಾಗುತ್ತದೆ. ಇದು ದೇವರ ಅಪಾರ ಕರುಣೆಯನ್ನು ಸೂಚಿಸುತ್ತದೆ. ಈ ಕವನದಲ್ಲಿ ಕವಯಿತ್ರಿ ಜಯದೇವಿತಾಯಿ ಲಿಗಾಡೆ ಅವರು ಪ್ರತಿಪಾದಿಸುವ ಮುಖ್ಯ ವಿಚಾರವೆಂದರೆ, ಮನುಷ್ಯನು ತನ್ನ ಇಂದ್ರಿಯಗಳನ್ನು ಗೆಲ್ಲಬೇಕು ಮತ್ತು ಮರಣದ ಭಯವನ್ನು ತೊರೆಯಬೇಕು. ಈ ಸ್ಥಿತಿಯನ್ನು ತಲುಪಿದಾಗ ಮಾತ್ರ ಶಾಶ್ವತವಾದ ಸುಖ ಲಭಿಸುತ್ತದೆ. ಇದನ್ನು ಕೇವಲ ತಾತ್ವಿಕವಾಗಿ ಹೇಳದೆ, ನಮ್ಮ ದಿನನಿತ್ಯದ ಬದುಕಿಗೆ ಅನ್ವಯವಾಗುವಂತೆ ವಿವರಿಸಲಾಗಿದೆ. ನಮ್ಮ ಇಂದ್ರಿಯಗಳು ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ತ್ವಚೆ ಬಾಹ್ಯ ಜಗತ್ತಿನ ವಿಷಯಗಳತ್ತ ಆಕರ್ಷಿತವಾಗುತ್ತವೆ. ಈ ಆಕರ್ಷಣೆಗಳು ಕ್ಷಣಿಕ ಸುಖವನ್ನು ನೀಡಬಹುದು, ಆದರೆ ಅವು ದುಃಖ ಮತ್ತು ಅತೃಪ್ತಿಗೂ ಕಾರಣವಾಗಬಹುದು. ಉದಾಹರಣೆಗೆ, ಅತಿಯಾದ ಆಸೆ ಅಥವಾ ಕೋಪವು ನಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ಆದ್ದರಿಂದ, ಈ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಮುಖ್ಯ. ಅದೇ ರೀತಿ, ಮರಣದ ಭಯವು ಮನುಷ್ಯನನ್ನು ಸದಾ ಕಾಡುವ ಒಂದು ಭಾವನೆ. ಈ ಭಯದಿಂದಾಗಿಯೇ ನಾವು ಅನೇಕ ತಪ್ಪುಗಳನ್ನು ಮಾಡುತ್ತೇವೆ ಅಥವಾ ಜೀವನವನ್ನು ಪೂರ್ಣವಾಗಿ ಅನುಭವಿಸಲು ಹಿಂಜರಿಯುತ್ತೇವೆ. ಮರಣದ ಅನಿವಾರ್ಯತೆಯನ್ನು ಅರಿತುಕೊಂಡು, ಅದನ್ನು ಶಾಂತವಾಗಿ ಸ್ವೀಕರಿಸಿದಾಗ, ನಾವು ವರ್ತಮಾನದಲ್ಲಿ ಹೆಚ್ಚು ಗಮನಹರಿಸಲು ಸಾಧ್ಯವಾಗುತ್ತದೆ ಮತ್ತು ಶಾಶ್ವತವಾದ ಆನಂದವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಕವನದ ಕೊನೆಯ ಭಾಗದಲ್ಲಿ ಕವಯಿತ್ರಿ ಜಯಸಿದ್ಧರಾಮರನ್ನು ಕುರಿತು ಮಾತನಾಡುತ್ತಾರೆ. ಜಯಸಿದ್ಧರಾಮನು ಭಕ್ತರನ್ನು ತಾಯಿಯಂತೆ ಪ್ರೀತಿಯಿಂದ ಕಾಪಾಡುತ್ತಾನೆ ಮತ್ತು ಅವರನ್ನು ತನ್ನ ಸನ್ನಿಧಿಗೆ ಕರೆಸಿಕೊಳ್ಳುತ್ತಾನೆ ಎಂಬ ನಂಬಿಕೆಯನ್ನು ಅವರು ವ್ಯಕ್ತಪಡಿಸುತ್ತಾರೆ. ತಾಯಿಯು ತನ್ನ ಮಕ್ಕಳನ್ನು ಹೇಗೆ ಯಾವುದೇ ಷರತ್ತಿಲ್ಲದೆ ಪ್ರೀತಿಸುತ್ತಾಳೋ ಹಾಗೆಯೇ ಜಯಸಿದ್ಧರಾಮನು ತನ್ನ ಭಕ್ತರನ್ನು ಪ್ರೀತಿಸುತ್ತಾನೆ ಮತ್ತು ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ. ಈ ನಂಬಿಕೆಯು ಕವನದ ಓದುಗರಿಗೆ ದೇವರ ಕರುಣೆಯನ್ನು ನೆನಪಿಸುತ್ತದೆ ಮತ್ತು ಭರವಸೆಯನ್ನು ನೀಡುತ್ತದೆ. ಈ ಕವನವು ಕೇವಲ ವೈಯಕ್ತಿಕ ಆಧ್ಯಾತ್ಮಿಕ ಅನುಭವವನ್ನು ಮಾತ್ರವಲ್ಲದೆ, ಆ ಕಾಲದ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಚಿಂತನೆಗಳನ್ನು ಸಹ ಪ್ರತಿಬಿಂಬಿಸುತ್ತದೆ. ಆಗಿನ ಸಮಾಜದಲ್ಲಿ ಇಂದ್ರಿಯ ನಿಗ್ರಹ, ವೈರಾಗ್ಯ ಮತ್ತು ದೇವರ ಮೇಲಿನ ಭಕ್ತಿಯು ಬಹಳ ಮುಖ್ಯವಾದ ಮೌಲ್ಯಗಳಾಗಿದ್ದವು. ಈ ಕವನವು ಆ ಮೌಲ್ಯಗಳನ್ನು ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿ ತಿಳಿಸುತ್ತದೆ. ಜಯದೇವಿತಾಯಿ ಲಿಗಾಡೆ ಅವರ ಕಾವ್ಯ ಶೈಲಿಯು ಸರಳವಾಗಿದ್ದರೂ ಸಹ ಅದು ಗಂಭೀರವಾದ ಆಧ್ಯಾತ್ಮಿಕ ಸಂದೇಶವನ್ನು ನೀಡುತ್ತದೆ.
ಯಾವುದೇ ಕ್ಲಿಷ್ಟಕರವಾದ ಪದಗಳು ಅಥವಾ ಅಲಂಕಾರಿಕ ಭಾಷೆಯನ್ನು ಬಳಸದೆ, ನೇರವಾಗಿ ಓದುಗರ ಹೃದಯವನ್ನು ತಲುಪುವಂತಹ ಶಕ್ತಿಯನ್ನು ಈ ಕವನ ಹೊಂದಿದೆ. ಭಕ್ತಿಯ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುವ ಈ ಕವನವು ಓದುಗರ ಮನಸ್ಸಿನ ಮೇಲೆ ಆಳವಾದ ಪ್ರಭಾವ ಬೀರುವ ಸಾಮರ್ಥ್ಯವನ್ನು ಹೊಂದಿದೆ. ಭಾಷೆಯ ಸರಳತೆ ಮತ್ತು ಕಾವ್ಯದ ನೇರವಾದ ನಿರೂಪಣೆಯೇ ಇದರ ಮುಖ್ಯ ಶಕ್ತಿ. ನೀವು ಗಮನಿಸಿದಂತೆ, ಕೆಲವರು ಈ ಕವನದಲ್ಲಿ ಅಲಂಕಾರಿಕ ಅಂಶಗಳ ಕೊರತೆಯನ್ನು ಕಾಣಬಹುದು. ಸಾಂಪ್ರದಾಯಿಕ ಕಾವ್ಯದಲ್ಲಿ ಅಲಂಕಾರಗಳು ಮತ್ತು ಉಪಮೆಗಳಿಗೆ ಹೆಚ್ಚಿನ ಮಹತ್ವವಿರುತ್ತದೆ. ಆದರೆ ಈ ಕವನವು ನೇರವಾದ ನಿರೂಪಣೆಗೆ ಹೆಚ್ಚು ಒತ್ತು ನೀಡಿದೆ. ಆದಾಗ್ಯೂ, ಈ ಸರಳತೆಯೇ ಈ ಕವನದ ಒಂದು ವಿಶಿಷ್ಟ ಲಕ್ಷಣವಾಗಿದೆ ಮತ್ತು ಅದು ತನ್ನ ಸಂದೇಶವನ್ನು ಪರಿಣಾಮಕಾರಿಯಾಗಿ ತಲುಪಿಸಲು ಸಹಾಯ ಮಾಡುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಜಯದೇವಿತಾಯಿ ಲಿಗಾಡೆ ಅವರ ಈ ಕವನವು ಭಕ್ತಿ ಸಾಹಿತ್ಯದಲ್ಲಿ ತನ್ನದೇ ಆದ ಒಂದು ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಟಿಪ್ಪಣಿ 1. ನಾಳೆ ಎಂದೆನ್ನದೆ ಕಾಲ ಕಳೆಯದಿರು. ಈ ಕವನದ ನಾಳೆ ಮಾಡುವುದನ್ನು ಇಂದು ಮಾಡು, ಇಂದು ಮಾಡುವುದನ್ನು ಈಗಲೇ ಮಾಡು ಎಂಬ ಪ್ರಸಿದ್ಧ ಗಾದೆಯ ಮೂಲಕ ಸಮಯದ ಮಹತ್ವವನ್ನು ತಿಳಿಸುತ್ತದೆ. ನಾವು ಎಂದಿಗೂ ಯಾವುದೇ ಕೆಲಸವನ್ನು ಮುಂದೂಡಬಾರದು. ಸೋಮಾರಿತನವನ್ನು ತ್ಯಜಿಸಿ, ನಮ್ಮ ಜೀವನದಲ್ಲಿ ಲಭ್ಯವಿರುವ ಸಮಯವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಬಹಳಷ್ಟು ಜನರು ತಮ್ಮ ಜೀವನದುದ್ದಕ್ಕೂ ಕೇವಲ ಸಂಸಾರದ ಚಿಂತೆಗಳಲ್ಲಿಯೇ ಮುಳುಗಿರುತ್ತಾರೆ ಮತ್ತು ತಮ್ಮ ಆಧ್ಯಾತ್ಮಿಕ ಚಿಂತನೆಗೆ ಅಥವಾ ದೇವರ ಧ್ಯಾನಕ್ಕೆ ಸಮಯವೇ ಸಿಗುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ಕವಯಿತ್ರಿ ಹೇಳುವ ಪ್ರಕಾರ, ಜೀವನದ ಕೊನೆಯ ಗಳಿಗೆಯಲ್ಲಿ ದೇವರನ್ನು ನೆನೆಸಲು ಕಾಯುವುದು ಸರಿಯಲ್ಲ. ಮರಣವು ಯಾವಾಗ ಬರುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಆದ್ದರಿಂದ, ನಾವು ಬದುಕಿರುವಾಗಲೇ ನಮ್ಮ ಇಂದ್ರಿಯಗಳನ್ನು ಗೆಲ್ಲಬೇಕು. ನಮ್ಮ ಆಸೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು, ದೇವರ ಕಡೆಗೆ ನಮ್ಮ ಮನಸ್ಸನ್ನು ತಿರುಗಿಸಬೇಕು. ಇದೇ ಈ ಕವನದ ಮುಖ್ಯ ಸಂದೇಶವಾಗಿದೆ. 3. ವೀರ ವನಿತೆಯರು. ಸಾರಾಂಶ. ಜಯದೇವಿತಾಯಿ ಲಿಗಾಡೆಯವರ ಮತ್ತೊಂದು ಕವನವಾದ ವೀರ ವನಿತೆಯರು ಕರ್ನಾಟಕದ ಧೀರ ಮಹಿಳೆಯರ ಶೌರ್ಯವನ್ನು ಹೊಗಳುತ್ತದೆ. ಈ ಕವನದಲ್ಲಿ ಉಲ್ಲೇಖಿಸಲಾದ ಪ್ರಮುಖ ವೀರ ವನಿತೆಯರು ಮತ್ತು ಅವರ ಗುಣಗಳನ್ನು ಕೆಳಗೆ ನೀಡಲಾಗಿದೆ. ನಕ್ಷತ್ರ ಚಿಹ್ನೆ ಕಿತ್ತೂರ ಚೆನ್ನಮ್ಮ, ಬ್ರಿಟಿಷರ ವಿರುದ್ಧ ದಿಟ್ಟತನದಿಂದ ಹೋರಾಡಿದ ಕೆಚ್ಚೆದೆಯ ರಾಣಿ. ಅವಳು ಕತ್ತಿಯನ್ನು ಹಿಡಿದು ಯುದ್ಧಭೂಮಿಯಲ್ಲಿ ಹೋರಾಡಿದಳು ಮತ್ತು ದೇಶಕ್ಕಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದಳು. ಅವಳ ಧೈರ್ಯವು ಜನರಿಗೆ ಹೊಸ ಸ್ಫೂರ್ತಿಯನ್ನು ನೀಡಿತು. ಬೆಳವಡಿ ಮಲ್ಲಮ್ಮ, ಯುದ್ಧದಲ್ಲಿ ತನ್ನ ಪತಿಯನ್ನು ಕಳೆದುಕೊಂಡರೂ ಧೃತಿಗೆಡದೆ, ತಾನು ಬಾಣಂತಿಯಾಗಿದ್ದರೂ ರಣರಂಗಕ್ಕೆ ಇಳಿದು ಹೋರಾಡಿದ ಧೀರ ಮಹಿಳೆ. ಅವಳ ಧೈರ್ಯವನ್ನು ಕಂಡು ಶಿವಾಜಿ ಮಹಾರಾಜರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೆಳದಿಯ ಚೆನ್ನಮ್ಮ, ಮೊಘಲ್ ದೊರೆ ಔರಂಗಜೇಬನಿಗೆ ಹೆದರದೆ ಶಿವಾಜಿಯ ಮಗನಿಗೆ ಆಶ್ರಯ ನೀಡಿದ ಕೆಳದಿಯ ರಾಣಿ. ಇದು ಅವಳ ಧೈರ್ಯ ಮತ್ತು ಮಾನವೀಯತೆಯನ್ನು ತೋರಿಸುತ್ತದೆ. ಕೆಳದಿಯ ವೀರಮ್ಮ, ಒಳ್ಳೆಯವರನ್ನು ಗೌರವಿಸುತ್ತಿದ್ದ ಮತ್ತು ಕಳ್ಳರು ಹಾಗೂ ಮೋಸಗಾರರನ್ನು ಶಿಕ್ಷಿಸುತ್ತಿದ್ದ ಮೂಲಕ ತನ್ನ ರಾಜ್ಯವನ್ನು ಸಮೃದ್ಧಗೊಳಿಸಿದಳು. ಆಡಳಿತದಲ್ಲಿ ಅವಳ ಜಾಣ್ಮೆ ಎದ್ದು ಕಾಣುತ್ತದೆ. ಚಾಂದಬೀಬಿ, ತನ್ನ ಶತ್ರುಗಳ ವಿರುದ್ಧ ಧೈರ್ಯದಿಂದ ಹೋರಾಡಿದ ಮತ್ತು ಯುದ್ಧಭೂಮಿಯಲ್ಲಿ ತೀವ್ರವಾದ ಹೋರಾಟವನ್ನು ನೀಡಿದಳು.
ಅವಳ ಕೆಚ್ಚೆದೆಯ ಗುಣವನ್ನು ಇಲ್ಲಿ ಕೊಂಡಾಡಲಾಗಿದೆ. ಝಾನ್ಸಿ ಲಕ್ಷ್ಮೀಬಾಯಿ ತನ್ನ ಇಡೀ ಜೀವನವನ್ನು ದೇಶಕ್ಕಾಗಿ ಮುಡಿಪಾಗಿಟ್ಟಳು ಮತ್ತು ಯುದ್ಧದಲ್ಲಿ ಹೋರಾಡುತ್ತಾ, ದೇಶಕ್ಕೆ ಅರ್ಪಿತ ಎಂದು ಹೇಳುತ್ತಾ ತನ್ನ ಪ್ರಾಣವನ್ನು ತ್ಯಜಿಸಿದಳು. ಅವಳ ದೇಶಭಕ್ತಿ ಅನನ್ಯವಾದದ್ದು. ಒನಕೆ ಓಬವ್ವ ಕೇವಲ ತನ್ನ ಒನಕೆಯನ್ನು ಆಯುಧವಾಗಿ ಬಳಸಿ ಶತ್ರುಗಳನ್ನು ಹೊಡೆದೋಡಿಸಿದ ವೀರ ಮಹಿಳೆ. ತನ್ನ ಜಾಣ್ಮೆಯಿಂದ ತನ್ನ ಕೋಟೆಯನ್ನು ರಕ್ಷಿಸಿದಳು. ಇದು ಅವಳ ಧೈರ್ಯ ಮತ್ತು ಯುಕ್ತಿಯನ್ನು ತೋರಿಸುತ್ತದೆ. ಅತ್ತಿಮಬ್ಬೆ ಕನ್ನಡದ ಪ್ರಸಿದ್ಧ ಕವಿ ರನ್ನನನ್ನು ಪೋಷಿಸಿದ ಮಹಿಳೆ. ರನ್ನನ ಕಾವ್ಯವನ್ನು ಜನಪ್ರಿಯಗೊಳಿಸುವಲ್ಲಿ ಅವಳ ಪಾತ್ರ ಮಹತ್ವದ್ದು. ಇದು ಅವಳ ಸಾಹಿತ್ಯ ಪ್ರೀತಿಯನ್ನು ಎತ್ತಿ ತೋರಿಸುತ್ತದೆ. ಅಕ್ಕಮಹಾದೇವಿ ತನ್ನ ಉತ್ತಮವಾದ ಮತ್ತು ಸ್ಫೂರ್ತಿದಾಯಕ ಮಾತುಗಳಿಂದ ಮನೆ ಬೆಳಗಿದಳು. ಅವಳ ಜೀವನವು ಪರಿಶುದ್ಧವಾದ ಚಿನ್ನದಂತಿತ್ತು ಮತ್ತು ಅವಳು ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧಳಾದಳು. ಇದು ಅವಳ ಆಧ್ಯಾತ್ಮಿಕ ಶಕ್ತಿಯನ್ನು ಸೂಚಿಸುತ್ತದೆ. ಹದಿಬದೆಯ ಹೊನ್ನಮ್ಮ ತನ್ನ ಸುಮಧುರವಾದ ಹಾಡುಗಳಿಂದ ಮತ್ತು ಹಿರಿಮೆಯ ಕಥೆಗಳಿಂದ ಎಲ್ಲರನ್ನೂ ರಂಜಿಸುತ್ತಿದ್ದಳು. ಇಂತಹ ಶ್ರೇಷ್ಠ ಮಹಿಳೆಯರು ಹೆಣ್ಣಿನ ಗರ್ಭದಿಂದ ಹುಟ್ಟಿರುವುದು ಹೆಮ್ಮೆಯ ವಿಷಯ ಎಂದು ಕವನ ಹೇಳುತ್ತದೆ. ಒಟ್ಟಾರೆಯಾಗಿ ಈ ಕವನವು ಕರ್ನಾಟಕದ ಮಹಿಳೆಯರ ಶೌರ್ಯ, ಧೈರ್ಯ ಮತ್ತು ದೇಶಭಕ್ತಿಯನ್ನು ಬಹಳ ಸೊಗಸಾಗಿ ಚಿತ್ರಿಸುತ್ತದೆ.